ವಿಷ್ಣುವರ್ಧನ್, ಉಪೇಂದ್ರ, ಪುನೀತ್ ರಾಜ್ಕುಮಾರ್ ಅವರ ಜೊತೆ ಅಭಿನಯಿಸಿ ಹೆಸರು ಮಾಡಿದಂಥ ಅದ್ಭುತವಾದಂಥ ಕಲಾವಿದ ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತಾ ಇರೋಂಥದ್ದು. ಸರಿ, ಏನಾಗಿದೆ ಅಂತ ನೋಡೋಣ ಬನ್ನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಚಿತ್ರರಂಗದಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಅತಿ ದೊಡ್ಡ ಹೆಸರು ಕೂಡ ಮಾಡಿದಂಥ ಅತಿ ದೊಡ್ಡ ನಟ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಏನೋ ವಿಷ್ಣುವರ್ಧನ್ ಅವ್ರ ಜೊತೆ ಹಲೋ ಡ್ಯಾಡಿ ಎಂಬ ಸಿನಿಮಾದಲ್ಲಿ ಕೂಡ ಇವರು ಅಭಿನಯಿಸಿ ಸಾಕಷ್ಟು ಹೆಸರು ಕೂಡ ಮಾಡಿದರು. ಅಷ್ಟೆಲ್ಲ ಕುಟುಂಬ, ಅಪ್ಪು, ಅಭಿ ಹೀಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೂಡ ಇವರು ಮಾಡಿದರು. ಆದರೆ ಕುಟುಂಬ ಸಿನಿಮಾ ಅತಿ ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ತಂದುಕೊಟ್ಟಿತ್ತು. ಅವರೇ ನಮ್ಮ ನಿತಿನ್ ಗೋಪಿ ಅವರು ವಿಧಿವಶರಾಗಿರುವಂಥದ್ದು. ಜಾಂಡೀಸ್ ಮತ್ತು ಟೈಫಾಯ್ಡ್ ಕಾಯಿಲೆಯಿಂದ ಕೂಡ ಬಳಲ್ತಿದ್ರು ಅಂತ ಹೇಳಲಾಗುತ್ತೆ. ಸುಮಾರು 6 ತಿಂಗಳಿಂದ ಕೂಡ ಬಳಲ್ತಿದ್ರು. ಸರಿ, ತೀವ್ರವಾದ ಜ್ವರ ಜಾಸ್ತಿ ಆಗಿದ್ದರಿಂದ ಮೆದುಳು ಕೂಡ ನಿಷ್ಕ್ರಿಯವಾಯಿತು ಅಂತ ಹೇಳಲಾಗುತ್ತೆ. ನಿಷ್ಕ್ರಿಯವಾದಂಥ ಪರಿಣಾಮವಾಗಿ ಇಂದು ಮುಂಜಾನೆ 3:15ರ ಸುಮಾರಿನಲ್ಲೇ ಬೆಂಗಳೂರಿನ ಪ್ರತಿಷ್ಠಿತ ಖಾಸಗಿ ಆಸ್ಪತ್ರೆಯಲ್ಲಿ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಅತಿ ದೊಡ್ಡ ಹೆಸರು ಮಾಡಿ ಸಾಕಷ್ಟು ಹೆಸರು ಮಾಡಿದಂಥ ದೊಡ್ಡ ಕಲಾವಿದ ಅಂತಂದರೆ ನಿತಿನ್ ಗೋಪಿ ಅವರು. ನಿತಿನ್ ಗೋಪಿ ಅವರು ನೀವು ಹಲೋ ಡ್ಯಾಡಿ ಸಿನಿಮಾ ನೋಡಿದರೆ ನೋಡಿರ್ತೀರ. ಆದರೆ ತುಂಬಾ ಅದ್ಭುತವಾಗಿ ನಾಯಕನಾಗಿ ಅಲ್ಲಿ ಅಭಿನಯಿಸಿರುವಂಥದ್ದು. ಮತ್ತು ಕುಟುಂಬದಲ್ಲಿ ಉಪೇಂದ್ರನ ಸ್ನೇಹಿತನ ಪಾತ್ರದಲ್ಲಿ ಕೂಡ ಅಭಿನಯಿಸಿದ್ದಾರೆ. ಅಲ್ಲೂ ಕೂಡ ಒಳ್ಳೆ ಕಾಮಿಡಿ ಸೆನ್ಸ್ ಮಾಡ್ತಿದ್ದರು.